ಇವತ್ತು ವೈಬ್ ಅಭಿಮಾನಿಗಳಿಗೆ ಏನ್ ಅನ್ನಿಸ್ತಾ ಇದೆ?
ಇಲ್ಲ, ನಾನು ಮೊದಲಿಂದಾನೇ ಹೇಳೋದೇನು ಅಂತಂದ್ರೆ, ನಾನು ಕ್ಯಾರೆಕ್ಟರ್ ಆರ್ಟಿಸ್ಟ್, ಹೀರೋ ಹೀರೋ ಅಂತ ನಾನು ಯಾವ್ದು ಸಿನಿಮಾದಲ್ಲೇ ಆ ಪಾತ್ರ ಹೀರೋ ಮತ್ತೆ ಕತೆ ಹೀರೋ. ಆಮೇಲೆ ಆಡಿಯನ್ಸ್ ರೆಸ್ಪಾನ್ಸ್ ನೋಡಿ ಬಹಳ ಖುಷಿ ಆಗ್ತದೆ.
ಅಲ್ಲ, ಸಿನಿಮಾ ಆಡಿಯನ್ಸ್ ಹೇಳ್ತಾ ಇರೋದು ಅಂದ್ರೆ ಆ ತರ ಏನು ಅಂದ್ರೆ ಒಂದು ಸೈಡ್ ಕ್ಯಾರೆಕ್ಟರ್ ಮಾಡ್ಕೊಂಡು ಆ ತರ ಇಲ್ಲ, ಲೀಡು ನೀವು ಹೀರೋ ಅಂತಾನೆ ಒಪ್ಕೊಂತಾ ಇದಾರೆ ಜನ.
ಸೊ ಅದಕ್ಕೆ ಬಹಳ ಒಂಥರ ಖುಷಿ, ಎಕ್ಸೈಟ್ಮೆಂಟ್. ತುಂಬಾ ತಡ ಆದ್ರೂ ಈ ತರನು ರಿಸೀವ್ ಮಾಡ್ಕೊಳ್ತಾರೆ ಅಂತ ಗೊತ್ತಿರ್ಲಿಲ್ಲ. ಸೊ ರಿಸೀವ್ ಮಾಡ್ಕೊಂಡಿರೋದು ಖುಷಿ ಆಗ್ತದೆ.
ಈಗ ನಿಮ್ಮ ಸ್ಲ್ಯಾಂಗ್ ಬಗ್ಗೆ ಒಂದು ತಗೊಂಬಂದಿದ್ದೀರಲ್ಲ, ಇಷ್ಟು ದಿವಸ ಎಲ್ಲ ಉತ್ತರ ಕರ್ನಾಟಕ, ಮಂಗಳೂರು, ಅದು ಇದು ಎಲ್ಲಾ ಕಡೆ ಎಲ್ಲಾ ತರದ ಮಾಡ್ತಾ ಇದ್ರು. ಆದ್ರೆ ಇದೊಂಥರ ಡಿಫ್ರೆಂಟ್ ಆನೇಕಲ್ ಭಾಷೆ. ಆ ಭಾಷೆ ಬಗ್ಗೆ ಏನ್ ಹೇಳ್ತಾರೆ?
ಅಂದ್ರೆ ಈಗ ನಾವು ಹೆಚ್ಚು ಪ್ರಮೋಷನ್ ಟೈಮಲ್ಲೆಲ್ಲ ಇದನ್ನ ಹೇಳ್ತಾ ಇದ್ವಿ, ಪ್ರತಿ 10 ಕಿಲೋಮೀಟರ್, 20 ಕಿಲೋಮೀಟರ್, 50 ಕಿಲೋಮೀಟರ್ಗೆ ನಮ್ಮ ಭಾಷೆಯ ಸ್ಲ್ಯಾಂಗ್ ಬದಲಾಗ್ತಾ ಹೋಗುತ್ತೆ. ಕನ್ನಡ ಒಂದೇ ಇಲ್ಲ, ಹಲವಾರು ಕನ್ನಡ ಇದಾವೆ. ಸೊ ನೀವು ಆನೇಕಲ್ಲಿಂದ ಹಿಡಿದು ಗೌರಿಬಿದನೂರು, ಮುಳಬಾಗಿಲು, ಅಪ್ ಟು ಹೀಗೆ ಕೋಲಾರ, ಈ ಬೆಲ್ಟ್ ಏನಿದೆ ಅದು ಒಂದು ಸ್ಲ್ಯಾಂಗ್ ಅನ್ನ ಫಾಲೋ ಮಾಡಿದ್ರೆ, ಅದು ಬಿಟ್ಟು ಇನ್ನು ಪಾವಗಡದಿಂದ ಆಚೆಗೆ ಹೋದ್ರೆ ಅದು ಬೇರೆ ತರ ಇದೆ. ನೀವು ಬಳ್ಳಾರಿ ಇದಕ್ಕೆ ಹೋದ್ರೆ, ಆ ಗಡಿ ಭಾಗಕ್ಕೆ ಹೋದ್ರೆ ಅಲ್ಲಿನ ಸ್ಲ್ಯಾಂಗೇ ಬೇರೆ ಇದೆ. ಮತ್ತೆ ಗುಲ್ಬರ್ಗ, ಬೀದರ ಸ್ಲ್ಯಾಂಗೇ ಬೇರೆ ಇದೆ. ಬೆಳಗಾಂ ಬೇರೆ ಇದೆ. ಬೆಳಗಾಂ ಮತ್ತೆ ಧಾರವಾಡ ನಿಮ್ಗೆ ಮರಾಠಿ ಮಿಕ್ಸ್ ಇದೆ. ಮತ್ತೆ ಇನ್ನು ಈ ಕಡೆ ಕೋಸ್ಟಲ್ ಏರಿಯಾ ಕಡೆ ಬಂದ್ರೆ ಅದೇ ಒಂದು, ಹಿಂಗೆ ಹಲವಾರು ಕನ್ನಡ ಇದೆ. ಎಸ್ಪೆಷಲಿ ಕೋಲಾರ ಭಾಷೆ ಯಾವಾಗಲೂ ನಿಮ್ಗೆ ಒಂಥರ ಅಲ್ಲಿ ಹೋದಾಗ್ಲೂ ಅಷ್ಟೇ, ಅಲ್ಲಿ ಅವ್ರು ಮಾತಾಡೋದನ್ನ ಕೇಳಿಸ್ಕೊಂಡ್ರೆ ಒಂಥರ ಮಜಾ ಅನ್ಸುತ್ತೆ. ಅದೊಂಥರ ಪೊಯೆಟಿಕ್ ಆಗಿದೆ. ಎಲ್ಲದಕ್ಕೂ ಪ್ಲೂರಲ್ ಅಂದ್ರೆ ಬಹುವಚನಗಳನ್ನ ಬಳಸ್ತಾರೆ. ಈಗ ನಾವು ಊಟ ಅಂದ್ರೆ ಅವ್ರು ಊಟಗಳು ಅಂತಾರೆ.
ಹೌದು.
ಆಯ್ತಾ, ಕೆಲಸ ಆಯ್ತಂದ್ರೆ ಕೆಲ್ಸಗಳಾಯ್ತೇನಪ್ಪ ಅಂತಾರೆ. ಒಂಥರ ಮಜವಾಗಿದೆ ಅದು.
ಓಕೆ ಸರ್, ಈಗ ನಿಮ್ದು ಸಿನಿಮಾ ಓಕೆ ಚೆನ್ನಾಗಿದೆ, ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ, ಓಕೆ ಒಂದು ಗುಡ್ ವೈಬ್ ಅಲ್ಲಿ ಇದ್ದೀರಾ. ಆದ್ರೆ ಚಲನಚಿತ್ರ ವಾಣಿಜ್ಯ ಮಂಡಳಿ ಸೊ ಸದ್ಯಕ್ಕೆ ಏನೋ ಒಂದು ಡಿಸ್ಕಷನ್ ಮಾಡ್ಕೊಂಡು ಒಂದ್ ತಿಂಗಳ ಮಟ್ಟಿಗೆ ಬಂದ್ ಮಾಡ್ಬೇಕು ಅನ್ನೋ ಒಂದು ಯೋಜನೆಯನ್ನ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಂದ್ರೆ ಯಾವಾಗಿಂದ ಮಾಡ್ತಾರೆ?
ಅದೇ ಅದನ್ನ ಇನ್ನು ನೀವು ಹೇಗೆ ಫೈಟ್ ಮಾಡ್ತೀರಾ ಅದನ್ನ ಅಂತ?
ಅಂದ್ರೆ ಡಿಸ್ಕಸ್ ಮಾಡ್ತಿದ್ದಾರೆ ಅಂತ.
ಯಾಕಂದ್ರೆ ಸಿನಿಮಾ ಚೆನ್ನಾಗಿದೆ, ರೆಸ್ಪಾನ್ಸ್ ಚೆನ್ನಾಗಿದೆ.
ಇಲ್ಲ, ನನ್ಗನ್ಸೋ ಪ್ರಕಾರ ನಮ್ಮ ಸಿನಿಮಾ ಈಗ ಒಳ್ಳೆ ರೆಸ್ಪಾನ್ಸ್ ಬರ್ತಿರೋದ್ರಿಂದ ವಾಣಿಜ್ಯ ಮಂಡಳಿ ಕನ್ನಡ ಸಿನಿಮಾಗಳು ಒಳ್ಳೇದಾಗ್ಲಿ ಅಂತಾನೆ ಬಯಸೋದು ಅವರು. ಈಗ ಅವರು ಬಂದ್ ಮಾಡ್ತಿರೋದು ಕೂಡ ಇಂಡಸ್ಟ್ರಿಗೆ ಒಳ್ಳೇದಾಗ್ಲಿ ಅನ್ನುವ ಕಾರಣಕ್ಕೋಸ್ಕರ, ನಮಗೆ ಯಾವುದೇ ತೊಂದರೆ ಆಗಲ್ಲ.
ಒಂದು ತಿಂಗಳ ಮಟ್ಟಿಗೆ ಬಂದಾದ್ರೆ ಸಿನಿಮಾ ಕೆಲಸಗಾರರಿಗೆ ಎಷ್ಟು ತೊಂದರೆ ಆಗುತ್ತೆ?
ಅಲ್ಲ, ಅಂದ್ರೆ ಅದು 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 ಹೌದು ಹೌದು ಹೌದು. ಒಂದು ಕೆಲಸಗಾರರಿಗೆ ಬಹಳ ತೊಂದರೆ ಆಗುತ್ತೆ, ಸಿನಿಮಾ ಕಾರ್ಮಿಕರಿಗೆ. ಯಾಕೆಂದ್ರೆ ಅವರು ಪ್ರತಿದಿನ ಆ ದಿನದ ಬಾಟ ತಗೊಂಡು ಅವರು ಬದುಕನ್ನ ನಡೆಸುವಂತ ಸಂದರ್ಭದಲ್ಲಿ ಒಂದು ತಿಂಗಳು ಕೆಲಸ ಇಲ್ದಿರ ಕುತ್ಕೊಂಡಾಗ ಸೊ ಅವ್ರಿಗೆ ನಿಜವಾಗ್ಲೂ ಕಷ್ಟ ಆಗುತ್ತೆ. ಯಾಕಂದ್ರೆ ಬಾಡಿಗೆ ಕಟ್ಟೋದು ಇರುತ್ತೆ, ಆಮೇಲೆ ಈಗ ಮಕ್ಕಳುಗಳು ಸ್ಕೂಲ್ ಫೀಸ್ ಕಟ್ಟಂತ ಸಂದರ್ಭ. ಬಟ್ ಇದಕ್ಕೆ ಅವ್ರಿಗೆ ಏನಾದರೂ ಆಲ್ಟರ್ನೇಟ್, ಏನಾದರೂ ಪರಿಹಾರ ಕೊಟ್ಟು ಈ ಥರದ ಯೋಜನೆಗಳನ್ನ ಹಾಕೊಳ್ಳೋದು ಒಳ್ಳೇದು ಅಂತ ಅನ್ಸುತ್ತೆ. ಆಮೇಲೆ ಈಗ ನಿಮಗೆ ವಾಣಿಜ್ಯ ಮಂಡಳಿ ಮಾಡ್ತಿರೋದು ಅದು ಏನಕ್ಕೆ ಅಂತಂದ್ರೆ, ಇಂಡಸ್ಟ್ರಿಗೆ ಒಳ್ಳೇದಾಗ್ಲಿ, ಮತ್ತೆ ಸಿನಿಮಾಗಳು ಈಗ ಸೋಲ್ತಿರೋ ಕಾರಣಕ್ಕೋಸ್ಕರ, ಆಡಿಯನ್ಸು ಥಿಯೇಟರ್ಗೆ ಬರ್ತಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅದಕ್ಕೊಂದು ಉತ್ತರ ಕಂಡುಕೊಳ್ಳೋ ನಿಟ್ಟಿನಲ್ಲಿ ಅವರು ಬಂದ್ ಮಾಡೋ ಪ್ಲಾನ್ ಮಾಡ್ತಿದ್ದಾರೆ. ನೋಡೋಣ ಅದು ಏನಾಗುತ್ತೆ.
Okay sir, thank you, all the best sir.
Thank you, thank you. ದಯಮಾಡಿ ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. ಅದ್ಭುತವಾದ ರೆಸ್ಪಾನ್ಸ್. ನೀವು ಥಿಯೇಟರ್ ಬಂದರೆ ಸಖತ್ ಎಂಜಾಯ್ ಮಾಡ್ತೀರಾ. Thank you.
Thank you.